ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ H A L ನೇಮಕಾತಿ ಅಧಿಸೂಚನೆ ಬಿಟ್ಟವ್ರೆ ಎರಡು ಸಾವಿರದ ಇಪ್ಪತ್ತೈದು. ಇದೇ ತಿಂಗಳಿಂದ ನಾಲ್ಕನೇ ತಾರೀಕಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ಕ್ಲೋಸ್ ಡೇಟ್ ಯಾವತ್ತು ಅಂತಂದರೆ ಇದೇ ತಿಂಗಳು ಹದಿನೆಂಟನೇ ತಾರೀಕಿಗೆ ಕ್ಲೋಸ್ ಡೇಟ್ ಐತೆ. ಅಷ್ಟರೊಳಗೆ ನೀವು ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಎಜುಕೇಷನ್ ಏನಿರಬೇಕು ಅಂದರೆ ಡಿಪ್ಲೊಮಾ ಮತ್ತು I T I ಓದಿದ್ರೆ ಸಾಕು. ಟೋಟಲ್ ತೊಂಬತ್ತೆಂಟು ಖಾಲಿ ಐತೆ. ನೀವು ಈಗಲೇ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರುಗಳಿಗೆ ಹೋಗಿ ಹಾಕ್ಬೋದು. ನಿಮಗೆ ಏಜ್ ಎಷ್ಟಿರಬೇಕು ಅಂದರೆ ಇದಕ್ಕೆ ಇಪ್ಪತ್ತೆಂಟು ವರ್ಷ ಏಜ್ ಇರಬೇಕು. ಇದಕ್ಕೆ ವಯೋಮಿತಿ ಸಡಿಲಿಕೆನೂ ಇರುತ್ತೆ ನಿಮ್ಮ ಕ್ಯಾಸ್ಟ್ ಪ್ರಕಾರ. ಮತ್ತು ಅರ್ಹತೆ ಏನಿರಬೇಕು ಅಂತ ಹೇಳ್ದೆ, ಡಿಪ್ಲೊಮಾ I T I ಓದಿದರೆ ಪಾಸ್ ಮಾಡಿರೋ ಸಾಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಏಜು ಇಪ್ಪತ್ತೆಂಟು ವರ್ಷದೊಳಗಿರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಎಷ್ಟು ಜಾಬ್ ಖಾಲಿ ಇವೆ ಅಂತ ತಿಳಿಸ್ಕೊಡ್ತೀನಿ. ಟೋಟಲಿ ತೊಂಬತ್ತೆಂಟು, ಅದರಲ್ಲಿ ಯಾವ್ಯಾವುದಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಡಿಪ್ಲೊಮಾ ತಂತ್ರಜ್ಞ ಮೆಕ್ಯಾನಿಕಲ್ಗೆ ಇಪ್ಪತ್ತು ಖಾಲಿ ಐತೆ. ಡಿಪ್ಲೊಮಾ ತಂತ್ರಜ್ಞ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ಗೆ ಇಪ್ಪತ್ತಾರು ಐತೆ. ಮತ್ತು ಆಪ್ರೇಟರ್ ಫಿಟ್ಟರ್ಗೆ ಮೂವತ್ತು ಐತೆ. ಆಪ್ರೇಟರ್ ಎಲೆಕ್ಟ್ರಿಷಿಯನ್ಗೆ ಹದಿನಾಲ್ಕು ಖಾಲಿ ಐತೆ. ಇಷ್ಟು ಟೋಟಲ್ ತೊಂಬತ್ತೆಂಟು ಖಾಲಿ ಐತೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಾಂದರೆ ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ನೀವು ವರ್ಕ್ ಮಾಡಬೇಕು ಅಂದ್ಕೊಂಡಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.